ಕಂಪ್ಯೂಟರ್ ಆಪರೇಟರ್ ಆಗಿರ್ತಕ್ಕಂಥ ಸುಭಾಷ್ ಅವರು ಸಾಯದ ಕಾರಣವೇನು? ಇದ್ರ ಬಗ್ಗೆ ಅಧಿಕಾರಿಗಳು ಏನು ತನಿಖೆ ಮಾಡ್ತಾ ಇದ್ದಾರಾ? ಇದ್ರ ಬಗ್ಗೆ ಕುಲಂಕುಷವಾದ ಅಧಿಕಾರಿಗಳ ತನಿಖೆ ಮಾಡಿ ಎಲ್ಲಿವರೆಗೂ ವರದಿ ಮುಟ್ಟಿಸಿದಾರ? ಇದು ನಾವು ಪ್ರಶ್ನೆ ಮಾಡ್ತೇವೆ. ಗೊತ್ತಿಗೆ 1 ತಾರೀಕು ಸತ್ತಂತ ಸುಭಾಷ್ ಅವರ ತನಿಖೆ ಎಲ್ಲಿವರೆಗೆ ಬಂದಿದೆ? ಅಧಿಕಾರಿಗಳು ಆನ್ಸರ್ ಮಾಡ್ತಾ ಇದ್ದಾರಾ? ಯಾಕೆ ಮಾಡ್ತಾ ಇಲ್ಲ? ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರ? ತಾಲೂಕಾ ಪಂಚಾಯತ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರ? ಕಂಪ್ಯೂಟರ್ ಆಪರೇಟರ್ ಈ ಸುಭಾಷ್ ಅವರನ್ನ ಕೈಗೊಂಬೆಯಾಗಿ ಆಟ ಆಡಿಸಿರ್ತಕ್ಕಂಥ ಚಿಂದರಿಕೆರೆ PDO ಅವರಿಗೆ ಕೂಡಲೇ ವಜಾಗೊಳಿಸಬೇಕು. ವಜಾಗೊಳಿಸೋದು ಅಷ್ಟೇ ಅಲ್ಲ, ಸುಮಾರು ಕೇಸುಗಳೆಲ್ಲ ನೋಡಿದ್ದೀನಿ. ಸಮಾಧಾನಕರ ಬಹುಮಾನ ಕಟ್ಟಿರ್ತಕ್ಕಂಥ ವಜಾಗೊಳಿಸಿ ಇನ್ನೊಂದು ತಿಂಗಳು 3 ತಿಂಗಳಲ್ಲಿ ಮತ್ತೆ ಅಧಿಕಾರಕ್ಕೆ ತರಂತ ಕೆಲಸ ಹೈಯರ್ ಅಧಿಕಾರಿಗಳು ಮಾಡ್ತಾ ಇದ್ದಾರ. ಇದಕ್ಕೆ ಛೀಮಾರಿ ಹಾಕ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.